ಅಮ್ಮಣ್ಣಿ ಸುಶೀಲಮ್ಮ, ಇವನ್ನೆಲ್ಲ ಯಾಕೆ ಮಾಡಕ್ ಹೋಗ್ತೀಯ ನೀನು? ಏ ಆ ನೋಡ, ಕೇಕ್ ಎಲ್ಲ ತಂದಿದೀಯ, ಎಲ್ಲಾರ ಮುಂದೆ ನಿಂತ್ಕೊಂಡು ಶಾಕದಾಗ ಕೊಯ್ಯೋ ಅಂತೀಯ. ನನಗೆ ಒಂಥರ ನಾಚಿಕೆ ಆದಂಗೆ ಆಕೈತಿ. ಏ ವಯಸ್ಸಾದ್ಮೇಲೆ ಸುಮ್ಮನಿರ್ಬೇಕಣೆ ಅಮ್ಮಣ್ಣಿ, ಇವೆಲ್ಲ ಮಾಡಬಾರ್ದು. ಹ್ಞೂ ಏ ಅದೇ ಸುಮ್ಕಿರತ್ತ, ನಿನಗೆ ಗೊತ್ತಾಗಲ್ಲ. ಹ್ಞೂ ಇವಾಗ ಇವನ್ನೆಲ್ಲ ಮಾಡಿರೇನ ಚಂದ, ಆ, ಇಲ್ಲ ಅಂದ್ರೆ ಇವ್ಯಾವಪ್ಪ ಹಳ್ಳಿ ಗುಗ್ಗುಗಳು ಅನ್ಕೊಂತಾರೆ. ಹ್ಮ್ ನಿಂಗೆ ಗೊತ್ತಾಗಲ್ಲ, ಸುಮ್ಕಿರು. ಈಗ ಎಲ್ಲಾರ್ಗೂ ಹೇಳ್ಕೊಂಬಂದಿದ್ದೀನಿ. ಯಾರೋ ನಮ್ಮ ಪ್ರಮೀಳಾ ಕೈಗೂ, ಆ, ಸವಿತಾ ಕೈಗೂ, ಆ, ಸಲ್ಮುಗೂ, ಆ, ಆ, ಎಲ್ಲ ಹೆಂಗಸ್ರಿಗೂ ಗಂಡಸ್ರಿಗೆಲ್ಲ ಹೇಳಿದ್ದೀನಿ, ಬರ್ತಾರೆ. ಆ, ಅವಾಗ ಕೇಕ್ ಕಟ್ ಮಾಡಿ ಸುಮ್ಕಿರು. ಹೆಂಗ ಏನೋ ಅಮ್ಮ, ನನಗಿವೆಲ್ಲ ಶ್ಯೂರ್ ಅಲ್ಲ ಒಂದ್ರ ಒಟ್ಟು. ಹ್ಞೂ
ಯಮ ಯಮ ಯಮ, ಅದೇನಾ ಪ್ರಮೀಳಾ ಅತ್ತೆನೂ, ತಿರ್ಗಾ ಸವಿತಕ್ಕಯ್ಯ, ಆ, ಅದೇ ಮ- ಮುಸ್ಲಿಂ ಅಕ್ಕ ಐತಲ್ಲ, ಮುಸ್ಲಿಂ ಅಕ್ಕಯ್ಯ, ಆ ಅಕ್ಕ ಎಲ್ಲ ಬರ್ತಾ ಇದಾರೆ. ಹ್ಮ್.
ಹಂಗಾರೆ ಎಲ್ಲರೂ ಬರ್ತಾ ಇದಾರೇನು ಪಾಪ. ಹಂಗಾರೆ ಓಡೋಗಿ ನಿಮ್ಮ ತಾತನ್ ಕರ್ಕೊಂಬ ಹೋಗಪ್ಪ. ಎಲ್ಲೋನ ಅಂಗಡಿ ಮಂತಾಗೆ ಬಿಡಿ ಸೇದ್ಕೊಂಡ್ ಕುಂತಿರ್ತೈತೆ, ಓಡೋ ಕರ್ಕೊಂಬ ಹೋಗಿ ಹೋಗಿ. ಕೇಕ್ ಕಟ್ ಮಾಡ್ತಾರಂತೆ ಅಜ್ಜಿರು, ಆ, ನೀನು ಬರ್ಬೇಕಂತೆ, ಇವತ್ತು ನಿನ್ ಮದುವೆ ಆಗಿದ್ದೀನಂತೆ. ಅದಕ್ಕೆ ಅಮ್ಮಯ್ಯ ಕೇಕ್ ತರ್ಸೈತೆ, ಆ, ಎಲ್ಲರೂ ಬರ್ತಾ ಇದಾರೆ ಕೇಕ್ ಕೊಯ್ಯಕ್ಕೆ, ನೀನು ಅಜ್ಜಿ ಕೇಕ್ ಕಟ್ ಮಾಡಿ ಅಂತ್ರಿ, ಬರ್ರಿ ರಪ್ನ ಅಂತಾನ ಕರ್ಕೊಂಬೋಡೋಗ್ ಹೋಗಿ ನಿಮ್ಮ ತಾತನ್ನ.
ಹೋಗ ಮತ್ತು ಆ ತಾತನ್ ಎಷ್ಟ್ ಕರೆದ್ರು ಗೊತ್ತಿಲ್ಲ. ಆಗ್ಲೇ ಒಂದ್ಸಲಿ ಕರ್ದೆ, ಭಾರತ ಕೇಕ್ ಕಟ್ ಮಾಡ್ತಾ ಇದ್ದೀವಿ ಹೋಗಿ ಓ, ಬಾ ಅಂತಾನ. ಆ ತಾತ, ಹೇ ನಡಿ ಹಸ್ಕಿ, ಓ ಯಾಕ ತಾಟ್ಗಿ ತಡ್ದಂಗ ಆಡ್ತಾನ, ಆಗಾಗಲ್ಲ ಬತ್ತಿ ನಡಿ ಅತ್ತ ಅಂತಾನ. ಜೋರಾಗಿ ಬೈದ್ ಕಳಿಸ್ತು ನನ್ನೇನ. ಹ್ಞೂ, ನಾನು ಅದಕ್ಕೆ ವಾಪಸ್ ಬಂದೆ. ಅವ ಅಜ್ಜ ಪೆದ್ ಬರೋ ಕಣಮ್ಮರ ಅಪ್ಪನ.
ಓಡೋಗಪ್ಪ, ಇನ್ನೊಂದ್ ತಿರ್ ಕರೆದ್ ಹೋಗಪ್ಪ, ನಿನ್ ಜಾಣ ಮರೆ ಅಲ್ವೇ? ಹ್ಮ್, ತಾತನ ಇನ್ನೊಂದ್ ತಿರ್ ಕರಿ, ಎಲ್ಲಾರು ಜನ ಬಂದೇವ್ರ ಕಣ್ ತಾತ, ಬಾ ಹೋಗು ಅಂತಾನ ಕರಿಯೋಗ್ ಹೋಗಿ.
ಹ್ಞೂ ಸರಿ ಆತು. ಇದು ಲಾಸ್ಟ್ನೇ ಸಲಿ ಕಣಮ್ಮ, ನಾನು ಆಗಾಗಲ ಹೋಗಲ್ಲ. ಇದೊಂದ್ಸಲಿ ಕರಿತೀನಿ, ಆಮೇಲೆ ಸುಮ್ಮನೆ ಆಗ್ತೀನಿ.
ಸರಿ ಸರಿ ಆತು, ಜಾಣ ಮರಿದೀನು. ಹುಡುಗಪ್ಪ ಹುಡುಗಪ್ಪ ಕರಿ. ಅದೇ ಮಂತಕ್ ಬರ್ತಾರಲ್ಲ ಹೆಂಗಸ್ರು, ಅವ್ರಿಗೆಲ್ಲನ ಅರಿಶಿನ ಕುಂಕುಮ ಹೂವು ಆ, ಬಾಳೆಹಣ್ಣು ಎಲೆ ಅಡಿಕೆ ಅವೆಲ್ಲ ರೆಡಿ ಮಾಡ್ಕೊಂತೀನಿ. ಹಾಂ, ನೀನು ಸುಮ್ಮನೆ ನಿಂತ್ಕೊಂಡ್ರಿ ಇಲ್ಲಿ ಆಟೋ ನಿಂತಕನ ಮಾಮ್ ಬತ್ತಿತೀನಿ ಈಗಲಾಗಲನ. ಇಬ್ರು ಕೇಕ್ ಕಟ್ ಮಾಡಿ ನಿಂತ್ರಿ, ನಿಂತ್ಕೊಂಡ್ರಿ, ನಾನು ಅವ್ನು ರೆಡಿ ಮಾಡ್ಕೊಂತೀನಿ ಹೋಗಿ. ಅಲ್ಕಣೆ ಸುಶೀಲಮ್ಮ, ಆ ಬರೋರ್ಗೆಲ್ಲನ ಅಡುಗೆ ಮಾಡಿದ್ದೆ ನೀನು? ಹಾ, ಏನೇನು ಮಾಡಿದ್ದೆ ಅಮ್ಮಣಿ? ತಿರ್ಗಾ ಅವ್ರು ಬಂದು ಆ, ಎಲ್ಲಿ ಆತು ಉಂಬಕ್ ಪಂಬಕ್ ಏನು ಇಕ್ಲಿಲ್ಲ ಅಂತನ ಬೈಕೊಂಡು ಹೋಗ್ತಾರ ನಮ್ಮ ಮೂರು ಜನ ಅಂತಾರು. ಅದಕ್ಕೆ ಅಡುಗೆ ಪಡಿಗೆ ಮಾಡಿದ್ದೇನೆ ಅಮ್ಮಣಿ. ಅದೇ ನಾನೇನು ಜಾಸ್ತಿ ಜನಕ್ಕೆ ಯಾರಿಗೂ ಹೇಳಿಲ್ಲ, ಏನು ಊರವ್ರಿಗೆಲ್ಲ ಹೇಳಿಲ್ಲ, ನಮ್ಮ ನಂಬರ್ಗೆ ಹೇಳಿದ್ದೀನಿ ಅಷ್ಟೇ. ಅದೇ ಪ್ರಮೀಳಮ್ಗೂ ಸವಿತಮ್ಗೂ ಸಲ್ಮುಗೂ, ಆ, ತಿರ್ಗಾ ಆ, ನಮ್ಮ ಅಪ್ಪನ ಜೊತೆಗಾರರ ಇದಾರಲ್ಲ ಅವ್ರ ಗಂಡಸ್ರಿಗೂ ಹೇಳಿದ್ದೀನಿ ಅಷ್ಟೇನ. ಇನ್ನೇನು ಗಂಡಸ್ರು ಯಾರೂ ಬರಲ್ಲ, ಇವರೇ ಬರೋದು. ಬಂದು ಕೇಕ್ ಕಟ್ ಮಾಡಿದ್ದಾದ್ಮೇಲೆ ಒಂದು ಚಿತ್ರಾನ್ನನು ಪಾಯಸನೂ ಮಾಡಿ ಎರಡು ಬೋಂಡ ಮಾಡಿದ್ದೀನಿ, ಉಂಡೋಕ್ಕರ್ ಏಳು. ಹ್ಞೂ ಸರಿ ಕಣೆ ಅಮ್ಮಣ್ಣಿ, ಆತು. ಹ್ಞೂ, ಹೆಂಗ ಬಂದರು ಬೈಕೊಂಡು ಹೋಗ್ಲಿಲ್ಲ ಅಂದ್ರೆ ಅಷ್ಟೇ ಸಾಕು.
ಪುಟ್ರಂಗಜ್ಜೆ, ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲ, ಹೊಸ ಸೀರೆ ಉಟ್ಕೊಂಡು ಹುಡುಗಿ ಹುಡುಗಿಯಾಗಿದ್ದಮ್ಮ. ಅರವತ್ತು ವರ್ಷ ಆದ್ರೂ ಇನ್ನು ಈಗ ಹದಿನೆಂಟು ಇಪ್ಪತ್ತೊಂದು ಕಾಣಂಗ್ ಕಾಮ್ಚ. ಹಾ, ಎಂತ ಚಂದ ಕಾಣ್ತಿದ್ದೆ ನೋಡು. ಆ ಕಡೆಗೆ ಅರವತ್ತು ವರ್ಷ ಆದ್ರೂ ಇನ್ನು ಹುಡುಕಣಂಗ್ ಕಾಣ್ತಿದ್ದಲ್ಲ, ಲೆಕ್ಕ ಹಾಕ್ ನೀನು.
ಏಯ್ ಸುಮ್ಕಿರೆ ಪ್ರಮೀಳಮ್ಮ, ನೀನು ಹಿಂಗೋನು ಬೇಡ. ಈಗಲೇ ನನಗೆ ನಾಚಿಕೆ ಆಗ್ತೈತಿ. ಹ್ಞೂ, ಅಂತಂದ್ರೆ ಇವಳು ಬಂದಿಲ್ಲಿ ಹುಡಿಕಣಂಗೆ ಕಾಮ್ತಿ ಅಂತೀಯ. ಎಂಥದ್ದು ದಿನ ಉಟ್ಕೊಂಬ ಅಂತದೊಂದು ಉಟ್ಕೊಂಡಿದ್ದೀನಿ ಸೀರೆ ಅಷ್ಟೇನ. ಹ್ಞೂ ಯಮ್ಮಣೆ, ನನಗೆ ಇವೆಲ್ಲ ಶ್ಯೂರಲ್ ಕಣೆ. ನಮ್ಮ ಪ್ರ ನಮ್ಮ ಸುಶೀಲಮ್ಗಂಗಂದ್ರೆ ಬೇಜಾರು ಕಳೆ ಸುಮ್ಮನೆ ಇರ್ತೀನಿ ನಾನು ಅಷ್ಟೇನ. ಪಾಪ ಅವಳು ಅದು ಯಾರು ತಗೋ ಸಿರಾಕ್ ಹೋಗಿ ಕೇಕ್ ತರ್ಸವಳು ಇಂಥದ್ನ. ನನಗೆ ಇವೆಲ್ಲನ ಕಟ್ ಮಾಡಿ ತಿಂಬೋದು ತಿನ್ಸೋದು ಇವೆಲ್ಲ ನನಗೆ ಶ್ಯೂರ್ ಅಲ್ಲ. ಹ್ಞೂ ನೋಡಿ, ಇನ್ನು ನಮ್ಮ ಅಜ್ಜಪ್ಪ ಬಂದೇ ಇಲ್ಲ. ಆ ಅಜ್ಜಪ್ಪದಿಟ್ಟು ಮಕನು ತೊಳ್ಕೊಳೋನು ಇಲ್ವೋ ಗೊತ್ತಿಲ್ಲ. ಅಂಗಡಿ ಮಂತ ಕುಂತೇವನು ಹೋಗಿ. ನಮ್ಮ ಸುಶೀಲಮ್ಮ ಏನು ಅತೇ ನಿನ್ ಕೇಕ್ ಕಟ್ ಮಾಡ್ಬೇಕಣತೆ, ಅತೇ ನಿನ್ ಕೇಕ್ ಕಟ್ ಮಾಡ್ಬೇಕು. ಹ್ಞೂ ಮದುವೆ ಆಗಿ ಇಷ್ಟು ವರ್ಷ ಆಗೈತಿ, ನೀನು ಕೇಕ್ ಕಟ್ ಮಾಡದಿದ್ರೆ ಹೆಂಗೇಳು, ಅರವತ್ತು ವರ್ಷ ಆಗೈತೆ, ಇವಾಗಾದ್ರೂ ಖುಷಿ ಪಡ್ರಿ ಅಂತಾನ. ಅದು ಇದು ಯಾತ ಹೇಳ್ತಾ ತಗ ನೀನತ್ತ ನಮ್ಮ ಸುಶೀಲಮ್ಮ. ಹ್ಞೂ ಅವಳ ಆಸೆಗೆ ನಾನು ಯಾಕೆ ತಣ್ಣೀರು ಹರ್ಸೋದು ಅಂತಾನ ನಿಂತ್ಕೊಂಡಿದ್ದೀನಿ. ಹ್ಞೂ ಅಲ್ಗುನು ಅಮ್ಮಣಿ ನನಗೇನು ಯಾವ ಸೀರೆನೂ ಬೇಡ, ಯಾತು ಬೇಡ, ಇರೋ ಸೀರೆಗೆ ಸಾಕು ಅಂತಂದು. ಅಜಯ್ ಅದೇ ಸುಮ್ಕಿರತ್ ನೀನು, ಊರಾಗೆ ಜನಗಳೆಲ್ಲ ಬತ್ತಾರೆ, ಇವತ್ತನ ಚೆನ್ನಾಗಿ ಕಾಮ್ಲಿಲ್ಲ ಅಂದ್ರೆ ಹೆಂಗೆ ಅಂತ ಅಂದ್ಲು. ತೋ ತಿರ್ಗಿನ್ ಯಾಕ ನಾನು ಅದೇ ಸೀರೆಗೂ ನಿಂತ್ಕೊಂಡ್ರು ಬೇಜಾರು ಹಾಕಳೆ ನಮ್ಮ ಅಮ್ಮಣ್ಣಿ ಅಂತ ಹೇಳಿ ಎಂಥದ ಒಂದು ಸುತ್ಕೊಂಬಂದಿದ್ದೀನಿ. ಯಾಕೆ ಅಮ್ಮಣ್ಣಿ ಚೆನ್ನಾಗಿಲ್ವೇನಿ?
ಚೆನ್ನಾಗ್ ಐತೆ ಅಂತ ಕೇಳ್ಚಲ್ ಪುಟ್ರಂಗಜ್ಜಿ ನೀನು. ಆ, ನೀನು ಹೆಂಗಿದ್ರು ಚಂದವೇ ನೀನು. ಹ್ಮ್ ಈಗ ಅಜ್ಜಿ ಒಂದು ಮಾತು ಹೇಳ್ತೀನಿ, ಬೇಜಾರ್ ಮಾಡ್ಕೋಬೇಡ. ನೀನು ನಿನ್ ಸೊಸೆ ಇರೋದ್ ನೋಡಿ ಊರಾಗ ದಿವಸ ಜನ ಹೊಟ್ಟೆ ಉರ್ಕೊಂಡವ್ರು. ಹ್ಮ್ ತಾಯಿ ಮಗಳಿದ್ದಂಗೆ ಇದ್ದಿರ್ ಕಣಜ್ಜಿ. ನನಗೂ ಅದು ಯೋಟ ಹಾಲು ಕೂಡ ಸಂತೋಷವಾಕೈತಿ ನಿಮ್ಮನ್ನ ನೋಡಿ. ಅಬ್ಬಬ್ಬ, ಈ ಕಾಲದಾಗೆ ಅತ್ತೆ ಸೊಸೆ ಬೈಕಂಬೋದು, ಸೊಸೆ ಅತ್ತೆ ಬೈಕಂಬೋದು ನೋಡಿ ನೋಡಿ ನೋಡಿನು ಆ ಟಿವಿಗೂ ಅರ್ಧ ಅದನ್ನೇ ತೋರಿಸ್ತಾರೆ. ಹ್ಮ್ ಈ ಸೀರಿಯಲ್ಗಳು ಬರ್ತಾವಲ್ಲ, ಅವರು ಅಂತವೇ ತೋರಿಸ್ತಾರೆ. ಅಂತವ್ರದಾಗೆ ನಿಮ್ಮಿಬ್ಬರು ನೋಡಿದ್ರೆ ನಿಮ್ಮನ್ನ ನೋಡಿ ಕಲಿಬೇಕೆಲ್ಲಾರು, ಹಂಗಿದ್ದೀರ. ಬಹಳ ಸಂತೋಷವಾಕೈತ್ ಕಣ್ ಪುಟ್ರಂಗಜ್ಜಿ. ಹ್ಮ್ ಆ, ನೋಡು ಯಾರನ್ನ ಮಾಡ್ತಾರೆ ಹಿಂಗೆ ಅತ್ತೆನ ವೆಡ್ಡಿಂಗ್ ಆನಿವರ್ಸರಿನ ಕೇಕ್ ಕಟ್ ಮಾಡಿ ಸೊಸೆ ಸೆಲೆಬ್ರೇಟ್ ಮಾಡಿಸ್ತಾಳೆ ಅಂತ ಅಂದ್ರೆ ಆ, ಅದನ್ನ ಕೇಳಕ್ಕೆ ಒಂದು ಆನಂದವಾಕೈತ್ ಕಣ್ ಪುಟ್ರಂಗಜ್ಜಿ. ನೀನ್ ಸೊಸೆ ಇವೆಲ್ಲ ಮಾಡ್ತಾಳಲ್ಲ, ನೀನ್ ಸುಮ್ಮನೆ ಹೋಗಿ ನಿಂತ್ಕೋಬೇಕು. ಅದನ್ ಬಿಟ್ಟು ನಾ ಮಾಡಲ್ ಕಣೆ ಅಮ್ಮಣ್ಣಿ, ನನ್ ಸೀರೆ ಹುಟ್ಕಮಲ್ ಕಣೆ ಅಮ್ಮಣ್ಣಿ ಅಂತಂದ್ರೆ ಅದು ಚೆನ್ನಾಗಿರ್ತೈತೆ. ಬೇಡ, ಒಳ್ಳೇದಾಗಲ್ಲ. ಈಗ ಹೆಂಗಿದ್ಯಾ ಹಿಂಗೆ ಇರ್ಬೇಕು ನೀನು. ನಿಮ್ ಸೊಸೆ ಸುಶೀಲಮ್ಮನು ನೂರ್ ಕಾಲನು ಹಿಂಗೆ ಇರ್ಬೇಕಣ್ ಪುಟ್ರಂಗಜ್ಜಿ. ಹ್ಮ್ ನಾವೆಲ್ಲರೂ ಬಯಸೋದು ಅದನ್ನೇನ.
ಎಲೆ ಎಲೆ ಎಲೆ, ಇದು ಯಾತೆ ಇದು? ಯಾತ ಕೇಕ್ ಉಪಾಕೆಲ್ಲ ತಂದು ನಿಂತ್ಕೊಂಡಿದ್ದೀರಾ? ಹಾ ಅಮ್ಮಣೆ ಪ್ರಮೀಳಮ್ಮ, ಏನೇ ಅಮ್ಮಣಿ ಇದು?
ಆ ಅಲ್ಕಣ್ ಮಾಮ, ನೀನ್ ಮಂತಾಗಿರೋದ್ ಬಿಟ್ಟು ಎಲ್ಗ ಓಡೋಗಿದ್ದೆ ನೋಡಿ ಇವತ್ತು. ಆ, ನೀನ್ ಇವತ್ತು ಮದ್ವೆ ಆಗಿರೋ ದಿನ ನೀನು ಎದ್ದಾಗಿಂದು ನಿಮ್ಮ ಸುಶೀಲಮ್ಮ ಆ, ನೆಲ ಒರ್ಸೋದು, ಅದನ್ ಮಾಡೋದು, ಇದನ್ ಮಾಡೋದು, ಕೇಕ್ ತರ್ಸೋದು, ಆ ಅಡ್ಗೆ ಮಾಡೋದೆಲ್ಲ ಮಾಡ್ತಾ ಇದ್ದಾಳೆ. ಆ ನೀನು ಪುಟ್ರಂಗಜ್ಜಿನೂ ಮದ್ವೆ ಆಗಿದ್ದ ದಿನ ಇವತ್ತು. ಏ ಅರವತ್ತು ವರ್ಷ ಆಯ್ತು ಇವತ್ತಿಗೆ. ಮಂತಾಗಿರೋದ್ ಬಿಟ್ಟು ಎಲ್ಗ ಓಡೋಗಿದ್ದಲ್ಲ. ಹೆಂಡತಿ ಜೊತೆಗೆ ಇವತ್ತು ಖುಷಿ ಖುಷಿಯಾಗಿ ನಲಿತಾ ನಗ್ ನಗ್ತಾ ನಲಿ ನಲಿತಾ ಇರೋದ್ ಬಿಟ್ಟು ಎಲ್ಗ ಓಡೋಗಿದ್ದಲ್ಲ ಅಜ್ಜ.
ಏ ಅಮ್ಮಣಿ ಸುಮ್ಕಿರೆ, ಅರವತ್ತು ವರ್ಷ ಆದ್ಮೇಲೆ ಇನ್ನು ಯಾತೈತೆ? ನೀನೊಳ್ಳೆ ಚಂದ ಕೇಳ್ಚ ಕಣಮ್ಮ. ನಮಗೆ ಸದ್ಯಕ್ಕೆ ಹೆಂಗ ಮದುವೆ ಆಗಿದ್ದೀನಿವೇ ಮರ್ತೋಗಿದ್ದೀನಿ ನಾನು. ಅಂಥದ್ರಾಗೆ ಇದು ಯಾತ ನಲ್ ಅದೆಂಥದ್ದು ನಗ್ ನಗ್ತಾ ನಲ್ ನಲಿತಾ ಹೆಂಗಿರಕ್ಕಾಕೈತಿ? ನಮ್ಮಳ ತಾಗೆ ಇವಳ ತಾಗೆ ಪುಟ್ರಂಗಿ ತಾಗೆ ನಗ್ ನಗ್ತಾ ಇರ್ಬೇಕು ಅಷ್ಟೇನ. ಹ್ಞೂ, ಮಾತ್ ಮಾತ್ಕು ಬೈತಾಳೆ, ಸಿಡುಕ್ತಾಳೆ.
ಹ್ಞೂ ಹ್ಞೂ ಸರಿ ಆತು, ಬಾ. ಎಲ್ಲರೂ ಬಂದ್ರು, ಬಾ ಇಲ್ಲಿ ಕೇಕ್ ಕಟ್ ಮಾಡ್ ಬಾ ನೀನು. ನೀನು ಪುಟ್ರಂಗಜ್ಜಿ ಇಬ್ರು ಕೇಕ್ ಕಟ್ ಮಾಡಿ ಬರ್ರಿ. ಅಮ್ಮಣ್ಣಿ, ಆ, ಸುಶೀಲಮ್ಮ ಎಲ್ಲಿ? ನನ್ನ ಮಗ ಸೀನಪ್ಪ ಎಲ್ಗೋಯವನಿ? ಅವನಿದ್ದಿದ್ರು ಚೆನ್ನಾಗಿರೋದ್ ಕಣಿ. ಓ, ನಿನ್ ಮಗನ್ ನೀ ಹುಡ್ಕೊಂಡು ಹೋಗ್ತಾರೆ, ಎಲ್ಲಿ ಕುಡ್ದು ಆಯ್ತ ಯಾರಿಗ್ ಗೊತ್ತು. ಆ ಹುಡ್ಗನ್ ಕಳ್ಸಿದ್ದೆ ಮಂಜುನ್ನ, ಹುಡುಗಲ ನಿಮ್ಮ ಅಪ್ಪ ಇನ್ ನೋಡ್ಕೊಂಬ ಅಂತಾನ. ಆ ಅಪ್ಪ ಎಲ್ಲೂ ಕಾಣ್ಲಿಲ್ವಂತೆ, ಅದಕ್ಕೆ ಬಂದ. ಹ್ಮ್ ಅವನ ಹಬ್ಬನು ನಮ್ ಜೊತೆಗಿದ್ದಿದ್ರಿ ಇವಾಗ ಚಂದಕ್ಕಿರೋದ್ ಕಣೆ ಅಮ್ಮಣ್ಣಿ.
ಎಲ್ಲ ಬಾರೆ ಇಂದ ಅವನೆಲ್ಲ ಬರ್ತಾನೆ. ಓ, ಅವ್ರು ಯಾರನ ಜೊತೆಗಾರೆಲ್ಲ ಸೇರ್ಕೊಂಡು ಕೋಳಿ ತಕೊಂಡು ಬಿರಿಯಾನಿ ಮಾಡ್ಕೊಂಡು ತಿಂತೀವಿ ಅಂತ ಹೊಲ್ತಕೋಯವ್ರೆ. ಬಾ, ಸುಮ್ಮನೆ ಕೇಕ್ ಕಟ್ ಮಾಡೋದು ಮಾಡೋದೇನು?
ಅಜಯ್, ಆ ಕೇಕ್ ಕಟ್ ಮಾಡೋದ್ಕಿಂತ ಮುಂಚೆನ ಒಂದೆರಡು ಮಾತಾಡು. ಸುಮ್ಮನೆ ಕೇಕ್ ಕಟ್ ಮಾಡ್ಬೇಡ. ಈಗಿನ ಜನಕ್ಕೆ, ಈಗಿನ ಹುಡುಗರಿಗೆ, ಮದ್ವೆ ಆದವ್ರಿಗೆ ಏನೇನ್ ಹೇಳ್ಬೇಕು ಹೇಳೆಲ್ಲನ, ಹೆಂಗಿರ್ಬೇಕು, ಹೆಂಗ್ ಬದುಕ್ಬೇಕು ಅಂತಾನ.
ಏ ಅಮ್ಮಣ್ಣಿ ಪ್ರಮೀಳಮ್ಮ ಸುಮ್ಕಿರೆ, ಹಿಂಗ್ ಯಾಕಂಚ ಮೋಡಿ ನನಗೇನು ಗೊತ್ತಾಕೈತಿ? ನಾನೇನು ಓದಿದ್ದೀನಿ, ಬರ್ದಿದ್ದೀನಿ, ನಾಲ್ಕಾರು ಕಡೆ ತಿರುಗಿದ್ದೀನಿ, ಏನಿಲ್ವಲ್ಲ. ನಾನೇನು ಹೇಳ ಜನಕಿ ಸುಮ್ಕಿರಮ್ಮ, ನನಗೇನು ಗೊತ್ತಾಗಲ್ಲ.
ಹಂಗಲ್ಕಣ್ ಪುಟ್ರಂಗಜ್ಜಿ, ಆ, ನಿನ್ನ ಅನುಭವಕ್ಕಿಂತನೂ ಓದಿರೋದ್ ಬರ್ದಿರೋದ್ ಬರಲ್ಲ, ನಿನ್ನ ಅನುಭವನೇ ದೊಡ್ಡ ಓದ್ದಂಗೆ. ಹ್ಮ್ ಹೇಳು ನಾಲ್ಕು ಮಾತ. ನೀನು ರಂಗಜ್ಜನು ಎಷ್ಟು ಅನ್ಯೋನ್ಯವಾಗಿದ್ದೀರಾ ಇವಾಗ್ಲೂನು. ಆ ಅರವತ್ತು ವರ್ಷ ಆದ್ರೂ ಅಷ್ಟೇ ಪ್ರೀತಿ ಮಾಡ್ಚೆ ಗಂಡನ್ನ. ಆ, ನೀವೇನೇ ಜಗಳಾಡಿದ್ರು ಬೈನಾಗಾಲೆ ಚೆನ್ನಾಗಿರ್ತೀರ. ಹೆಂಗ್ ಹೆಂಗಿರ್ತೀರಿ ಹೇಳಜ್ಜೆ.
ಥೋ, ಇವ ಅಮ್ಮನಿ ಬಿಡಲ್ಲ ನನ್ನ. ಹೇಳ್ತೀನಿ ತಗ ಈಗ. ಆ, ನೋಡ್ರಿ, ಈ ಮದುವೆ ಎಂಬುದು ಆ, ಬಹಳ ದೊಡ್ಡ ಬಂಧ ಇದು. ಹ್ಮ್ ಸುಲಭದ ಮಾತಲ್ಲ. ಈಗನಾರು ಸುಲಭ ತಿಳ್ಕೊಂಬಿಟ್ಟವ್ರು ಮದ್ವೆ ಆಗೋದು, ಹೆಂಡತಿ ಗಂಡ ಸಂಬಂಧನ ಸುಲಭ ತಿಳ್ಕೊಂಡವ್ರಿ. ಇವತ್ತು ಮದ್ವೆ ಆಗೋದು, ಇನ್ನೊಂದುವರೆ ತಿಂಗಳು ಎರಡು ತಿಂಗಳು ಬಿಟ್ಟು ಆ, ದೂರ ದೂರ ಆಗ್ಬಿಡೋದು. ಆ, ಅವೆಲ್ಲ ಚೆನ್ನಾಗಿರ್ತವೆ, ಮಾಡ್ಬೇಡ್ದಂಗೆಲ್ಲನ. ನೋಡು, ನಾನು ನಮ್ಮ ಅಜ್ಜನ ಮದ್ವೆ ಆಗಿ ಇವತ್ತು ಅರವತ್ತು ವರ್ಷ ಆಯ್ತಂತಿ. ಹ್ಮ್ ನಾವು ಜಗಳಾಡ್ತೀವಿ, ಆ, ಬೈದಾಡ್ತೀವಿ, ಗೊಣಗಾಡ್ತೀವಿ. ಆ ಅಜ್ಜಪ್ಪ ಏನಾದ್ರು ತಪ್ಪು ಮಾಡಿದ್ರೆ ನಾನು ಬೈದಂಗಿರ್ತೀನಿ, ಬೈತೀನಿ ಬಾಯಿಗೆ ಬಂದಂಗೆ. ನಾನು ತಪ್ಪು ಮಾಡಿದ್ರೆ ಆ, ನಮ್ಮ ಅಜ್ಜಪ್ಪ ಸುಮ್ಮನೆ ಇರ್ತಾನೆ, ಅವನು ಬೈತಾನೆ. ಅದಕ್ಕೆ ಬೈದ ತಕ್ಷಣ ಮುಖ ತೀರಿಸ್ಕೊಂಬೋದು, ಆ ಏನಿದೆ ಎಂತದು ತವ್ರ ಮನ್ ಕೂಡ ಕೂಕಂಬದು, ಆ ಗಂಡನ್ ಮಾತಾಡಿಸ್ದಂಗಿರೋದು, ಇವೆಲ್ಲ ಮಾಡಬಾರ್ದು. ಮಾಡಿರೋನು ಅವತ್ತಿಗೆ ಸೀಮಿತವಾಗಿರ್ಬೇಕವು. ಅದನ್ ಬಿಟ್ಟು ನಾನು ಆ, ಹಾಗೆ ಸಾಧಿಸ್ತೀನಿ, ತವ್ರ ಮನ್ಗೆ ಹೋಗಿ ಕೂಕಂಬ್ತೀನಿ, ಇವೆಲ್ಲ ನಾ ತರವಲ್ಲ. ಏನಂದ್ರೆ ಮೊದ್ಲು ಈ ಟಿವಿ ಮೊಬೈಲು ಇವೆಲ್ಲ ಇರ್ಲಿಲ್ಲ. ಅಪ್ಪ ಅಮ್ಮ ಇನ್ ನೋಡ್ಬೇಕು ಅಂದ್ರೆ ಬಸ್ ಹತ್ಕೊಂಡೇ ಹೋಗ್ಬೇಕಾಗಿತ್ತು ನಮ್ಮ ಕಾಲದಾಗೆ. ಇವಾಗ ಎಮ್ಮೋ ಅಂತಾನ ಮೊಬೈಲ್ ನೋಡ್ಕೊಂಡೇನ ಎದ್ರಿ ಕುತ್ಕೊಂಡು ಮಾತಾಡ್ಬಿಡ್ತಾರೆ. ಹ್ಮ್ ಅದಕ್ಕೆ ಇವಾಗ ಒಂದ್ರ ಒಟ್ಟು ಸಂಬಂಧದ ಬೆಲೆ ಹೋಗ್ಬಿಟ್ಟೈತ್ ಕಣಪ್ಪೋ. ಸಂಬಂಧ ನಮ್ಮ ಕಾಲದಾಗ ಇದ್ದಂಗಿಲ್ಲ ಇವಾಗ. ಹ್ಮ್ ನೋಡು, ಅರವತ್ತು ವರ್ಷ ಆದ್ರೂ ಹಿಂಗೆ ಇದ್ದೀವಿ ಅಂದ್ರೆ ನೀವೇ ತಿಳ್ಕೊಬೇಕು. ಹ್ಮ್ ಈಗಿನಾರು ಈಗಳಪ್ಪ ಎರಡು ವರ್ಷ ಕಾಲೇನ ಕಿತ್ತಾಡ್ಕೊಂಡು ದೂರ ಆಗಿರ್ತಾರೆ, ಒಂದು ವರ್ಷಕ್ಕೆ ಕಿತ್ತಾಡ್ಕೊಂಡು ದೂರ ದೂರ ಆಗಿರ್ತಾರೆ. ಇವೆಲ್ಲ ಬೇಕೆ? ಹ್ಮ್ ಹಾ ತಿರ್ಗ್ ದೂರ ಆದ್ಮೇಲೆ ಅಂಟ್ಕೊಂಬದ್ ಬಹಳ ಕಷ್ಟ ಕಣಪ್ಪು. ಹ್ಮ್ ಹೌದು, ದೂರ ಆಗೋದೇನು ಎರಡು ನಿಮಿಷಕ್ಕೆ ದೂರ ಆಗ್ಬಿಡ್ಬೋದು ಜಗಳ ಆಡ್ಕೊಂಡು. ಆದ್ರೆ ತಿರ್ಗ್ ಕೂಡ್ಕೊಂಬೋದೈತಲ್ಲ, ಸಂಸಾರ ಮಾಡೈತಲ್ಲ, ಕಣ್ಣುಡಿದ್ದಂಗೆ ಒಂದ್ಸಲಿ ಹೊಡೆದು ಬಿಡ್ತು ಅಂದ್ರೆ ಜೋಡ್ಸಕ್ಕಾಗಲ್ಲ. ಅಂತ ಸಂಬಂಧನ ಆ, ಗೌರವಯುತವಾಗಿ ಆ ನಂಬಿಕೆ ಇರ್ಬೇಕು ಮನೆಗೆ. ಗಂಡ ಹೆಂಡ್ತಿ ನಂಬಬೇಕು, ಹೆಂಡ್ತಿ ಗಂಡನ್ ನಂಬಬೇಕು. ಅದನ್ ಬಿಟ್ಟು ಒಬ್ರಿಗೊಬ್ರು ಒಂದಿನ ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ನಂಬಿಕೆ ಇಲ್ದಂಗೆ ಜೀವನ ಮಾಡಿದ್ರೆ ಆಕೈತೆ ಜೀವನ? ಎಲ್ಲ ಎಲ್ಲಾರು ಹೊಂದಾವಣಿಕೆಗೆ ಹೋದ್ರು ಮಾತ್ರ ಜೀವನ. ಹ್ಮ್ ರಂಗಜ್ಜ, ನೀನೊಂದೆರಡು ಮಾತು ಹೇಳು.
ಅರೆ ಸೊಮ್ಕಿರ ಅಮ್ಮಣಿ, ನೀನು ಸಲ್ಲಾಟ್ಗಾತಿ. ಹ್ಞೂ, ನನಗೆ ನಿಜವಾಗ್ಲೂ ನಿಂತ್ಕೊಂಡು ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ, ಕೈ ಕಾಲಲ್ಲಿ ನಡುಗ್ದಂಗೆ ಅಕ್ಕ ನೀವೆಲ್ಲ ಇರೋದಕ್ಕೆ. ಅಂಥದ್ರಾಗೆ ನಾನು ಮಾತಾಡಕ್ಕೆ ಹೋಗ್ತೀನಿ.
ಏ ಮಾತಾಡಜ್ಜ, ನಾವೇನ್ ಬೇರೆ ಇದ್ದೀವಿ? ನಾ- ನೀನು ನಿನ್ ಸೊಸೆ, ನಾನು, ನಿನ್ನ ಮೊಮ್ಮಗ, ಆ, ಸಾಬ್ರಾಯಮ್ಮ, ಆ, ಸವಿತಮ್ಮ, ಇಷ್ಟೇ ಜನ ಇರೋದು. ಮಾತಾಡಿ, ಏನಾಕೈತಿ?
ಹ್ಞೂ, ಈ ಅಮ್ಮಣ್ಣ ಕೇಳ್ತಿರೋದು ನೋಡ್ರಿ ನನಗೊಂಥರ ಆಕೈತೆ. ಈಗ ರೀ ಹೇಳ್ತೀನಿ ಕೇಳ್ರಿ, ಇಲ್ಲಿ ಗಂಡಸ್ರು ಅಷ್ಟೇ ಕಣ್ರಿ. ಹ್ಞೂ, ನಂದೇ ನಡಿಬೇಕು ನಂದೇ ನಡಿಬೇಕು ಅಂದ್ರೆ ಆಗಲ್ಲ ಮನೆಗೆ. ಹೆಂಗಸ್ರು ಮಾತನ್ನು ಕೇಳ್ಬೇಕು ನಾಲ್ಕು ಮಾತು. ಯಾಕೆ ಹೇಳು? ಹೆಂಗಸ್ರು ನಮ್ಮ ಸಮಕ್ಕೆ ಇರ್ತಾರೆ ತಾನೆ. ಹಾಂ, ಸಂಸಾರ ನಡೆಯೋಕ್ಕೆ ಜೋಡೆತ್ತುಗಳು ಹೆಂಗೋ ಹಂಗೇನ, ಒಂದು ಕಡೆ ಗಂಡಿರ್ಬೇಕು, ಇನ್ನೊಂದು ಕಡೆ ಹೆಣ್ತಿರ್ಬೇಕು. ಹೆಂಡ್ತಿ ಒಂದು ಕಡೆ ಎಳ್ಕೊಂಡು ಹೋದ್ರೆ ಗಾಡಿ ಒಂದು ಕಡೆ ಹೋಕೈತಿ, ಗಂಡ ಒಂದು ಕಡೆ ಕೆಳ್ಕೊಂಡು ಹೋದ್ರೆ ಸಂಸಾರದ ಬಂಡಿನೂ ಒಂದು ಕಡೆ ಹೋಕೈತಿ. ಅದಕ್ಕೇನ ಇಬ್ರು ಒಂದು ಸಮ್ಕ್ ಹೋಗ್ಬೇಕು ಹಿಂಗೆ. ಎತ್ತಿನ ಗಾಡಿ ಹೋಗ್ಕವಲ್ಲ ಹಂಗೆ ಒಂದು ಸಮ್ಕ್ ಹೋಗ್ಬೇಕು. ಹಾಂ, ಅದಕ್ಕೆ ಹೆಂಗಸ್ರು ಮಾತಿಗೂ ಬೆಲೆ ಕೊಡ್ಬೇಕು, ಹೆಂಗಸ್ರು ಗಂಡಸ್ರು ಮಾತಿಗೂ ಬೆಲೆ ಕೊಡ್ಬೇಕು. ಅವಾಗಲೇ ಜೀವನ ಚೆನ್ನಾಗಿರೋದು. ಇಷ್ಟೇ ಹೇಳಕ್ ನಾನು. ಹ್ಞೂ, ಜಾಸ್ತಿ ಏನು ಹೇಳಕ್ ಹೋಗಲ್ಲ.
ಹ್ಞೂ, ಸರ್ಕಲ್ ಪುಟ್ಟರಂಗಜ್ಜ ಆತು. ಆ, ನಿಮ್ಗೂ ನಿಮ್ಮ ಯಜಮಾನ್ರಿಗೂ, ರಂಗಜ್ಜ ನಿಂಗೂ ನಿಮ್ಮ ಹೆಂಗಸ್ರಿಗೂ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು. ದೇವ್ರು ಇನ್ನೂ ನೂರು ಕಾಲ ನಿಮ್ಮ ಚೆನ್ನಾಗಿಕ್ಕಿರ್ಲಿ ಅಂತ ನಮ್ಮೂರರು, ನಮ್ಮ ಸಿರಾದವರು, ನಮ್ಮ ಕರ್ನಾಟಕದವ್ರು ಎಲ್ಲಾರು ನಿಮ್ಗೆ ಹಾರೈಸ್ತಾರೆ. ಹ್ಞೂ, ಹಿಂಗೆ ಇದ್ಬಿಡ್ರಿ ಚೆನ್ನಾಗಿ. ಅಜ ಈ ಕೇಕ್ ಕಟ್ ಮಾಡಿದೀರ, ಅಪ್ಪನ್ ತಿನ್ಬೇಕು.
ಹಾ, ಬರ್ರಪ್ಪ. ಸಲ್ಮಾ ಬಾನು, ಮಾತಾಡಲ್ವೇ ನೀನು? ಆ, ಹೋಗಿ ಹಿಂದಕ್ಕೆ ನಿಂತ್ಕೊಂಡಿದ್ಯ, ಬಾ ಮುಂದಕ್ಕೆ. ಹರೇ, ನಮ್ದಿಗೆ ಏನ್ ಮಾತಾಡ್ತಾರೆ ಸುಶೀಲಮ್ಮ? ನಿಮ್ದಿಗೆ ಪುಟ್ರಂಗಜ್ಜಿಗೆ ನಿಮ್ದಿಗೆ ರಂಗಜ್ಜ ಇದಾರಲ್ಲ, ನಮ್ ಸಿರಾ ಜನರಿಗೆ ಅವರೇ ಮಾದರಿಯಾಗಿದ್ದಾರೆ. ನಮ್ದಿಗೆ ಏನು ಮಾತಾಡಲ್ಲ, ಅವ್ರ ಅನುಭವದ ಮುಂದೆ ನಮ್ದೇನು ನಡೆಯೋದಿಲ್ಲ.
ದೇವರು ಅವರಿಬ್ಬರು ಚೆಂದಾಗಿ ಇಟ್ಬಿಟ್ರೆ ಅಷ್ಟೇ ಸಾಕು. ಹಾ, ನಿಮ್ದುಗೆ ನಿಮ್ಮ ಅತ್ತೆಗೂ ನಿಮ್ದುಗೆ ಎಷ್ಟು ಸಂಬಂಧ ಇದೆಯಲ್ಲ, ಅದೇ ಥರನೇ ಕೊನೆಗಾಲದವರೆಗೂ ನಿಮ್ಮ ಜೀವನ ಇರೋವರೆಗೂ ಆ- ಆ ಥರನೇ ಇದ್ಬಿಟ್ರೆ ಅಷ್ಟೇ ಸಾಕು ಸುಶೀಲಮ್ಮ.